ನಾನು ಎಲ್ಲ ಕಚೇರಿಗಳಲ್ಲಿ ಬಸವಣ್ಣವರ ಫೋಟೋ ಇರಬೇಕು, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವರ ಫೋಟೋ ಇರಬೇಕು. ಯಾಕಂತಂದ್ರೆ ಬಸವಣ್ಣವರ ವಿಚಾರಗಳು ಎಲ್ರಿಗೂ ಗೊತ್ತಾಗ್ಬೇಕು. ಬಹಳ ಜನ ಇವತ್ತಿಗೂ ಕೂಡ ಬಹಳ ಜನ ನಾವು ವಿದ್ಯಾವಂತರನ್ನ ನೋಡ್ತಾ ಇದ್ದೀವಿ. ಕರ್ಮ ಸಿದ್ಧಾಂತವನ್ನು ನಂಬ್ಕಟ್ಟಿರ್ತಕ್ಕಂಥದ್ದು ಅನೇಕ ಜನರನ್ನ ಕಾಣ್ತಾ ಇದ್ದೀವಿ ನಾವು. ಕರ್ಮ ಸಿದ್ಧಾಂತ, ನೀನ್ ಯಾಕಪ್ಪ ಬಟ್ಟೆ ಇಲ್ಲ, ನಿನ್ಗೆ ಯಾಕೆ ವಿದ್ಯೆ ಇಲ್ಲ, ನಿನ್ಗೆ ಯಾಕೆ ಕೆಲಸ ಇಲ್ಲ, ನಿನ್ಗೆ ಯಾಕೆ ಬರೀ ಮೈನಲ್ಲಿ ಇದೆಯಾ ಅಂತಂದ್ರೆ ನಮ್ ಕರ್ಮ ಸ್ವಾಮಿ, ನಾವೇನ್ ಮಾಡಕ್ಕಾಗಲ್ಲ. ನಮ್ ಕರ್ಮ ನಮ್ಮ ಹಣೆಯಲ್ಲಿ ಬರ್ದಿರೋದು, ನಾವೇನ್ ಮಾಡಕ್ಕಾಗಲ್ಲ ಅಲ್ವಾ? ಯಾರ ಹಣೆಯಲ್ಲೂ ಕೂಡ ನಿನ್ಗೆ ಅಂಗಿ ಇಲ್ದೇನೆ, ಚಡ್ಡಿ ಇಲ್ದೇನೆ, ಕೆಲಸ ಇಲ್ದೇನೆ ಇರುವಂತ, ಮನೆ ಇಲ್ದೇನೆ ಇರುವಂತ ಬರೆಯೋದಿಲ್ಲ. ಯಾವ ದೇವರು ಕೂಡ ಬರೀಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ದೇವರು ಬರೆಯಕ್ ಸಾಧ್ಯನಾ ಹಂಗೆ? ಹಣೆಯಲ್ಲಿ ಹಣೆ ಮೇಲೆ ನೀನು ನೋಡಪ್ಪ, ನಿಂಗೆ ವಿದ್ಯೆ ಇರಬಾರ್ದು, ನಿನಗೆ ಬಡತನ ಇರ್ಬೇಕು, ನಿನಗೆ ಆ ಗುಡಿಸಲಲ್ಲಿ ಇರ್ಬೇಕು ಅಂತ ಬರೀತಾನ? ನನಗ್ ಮಾತ್ರ ಬರೆದು ಬಿಟ್ನ ದೇವ್ರು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಲಿ ಅಂತ? ಸಿ, ಒಂದು ನಾವು ಪ್ರಜಾಪ್ರಭುತ್ವದಲ್ಲಿ ಇರ್ತಕ್ಕಂಥವ್ರು, ಪ್ರಜೆಗಳೇ ಪ್ರಭುಗಳು ಅಂತ ಹೇಳ್ತೀವಿ. ನಾವು ಪ್ರಜೆಗಳನ್ನ ಸಮಾನವಾಗಿ ಬರ್ ಸಮ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಲ್ಲ. ನಾನು ಎಲ್ಲ ಕಚೇರಿಗಳಲ್ಲಿ ಬಸವಣ್ಣವರ ಫೋಟೋ ಇರಬೇಕು, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವರ ಫೋಟೋ ಇರಬೇಕು. ಯಾಕಂತಂದ್ರೆ ಬಸವಣ್ಣವರ ವಿಚಾರಗಳು ಎಲ್ರಿಗೂ ಗೊತ್ತಾಗ್ಬೇಕು. ಬಹಳ ಜನ ಇವತ್ತಿಗೂ ಕೂಡ ಬಹಳ ಜನ ನಾವು ವಿದ್ಯಾವಂತರನ್ನ ನೋಡ್ತಾ ಇದ್ದೀವಿ. ಕರ್ಮ ಸಿದ್ಧಾಂತವನ್ನು ನಂಬ್ಕಟ್ಟಿರ್ತಕ್ಕಂಥದ್ದು ಅನೇಕ ಜನರನ್ನ ಕಾಣ್ತಾ ಇದ್ದೀವಿ ನಾವು. ಕರ್ಮ ಸಿದ್ಧಾಂತ, ನೀನ್ ಯಾಕಪ್ಪ ಬಟ್ಟೆ ಇಲ್ಲ, ನಿನ್ಗೆ ಯಾಕೆ ವಿದ್ಯೆ ಇಲ್ಲ, ನಿನ್ಗೆ ಯಾಕೆ ಕೆಲಸ ಇಲ್ಲ, ನಿನ್ಗೆ ಯಾಕೆ ಬರೀ ಮೈನಲ್ಲಿ ಇದೆಯಾ ಅಂತಂದ್ರೆ ನಮ್ ಕರ್ಮ ಸ್ವಾಮಿ, ನಾವೇನ್ ಮಾಡಕ್ಕಾಗಲ್ಲ. ನಮ್ ಕರ್ಮ ನಮ್ಮ ಹಣೆಯಲ್ಲಿ ಬರ್ದಿರೋದು, ನಾವೇನ್ ಮಾಡಕ್ಕಾಗಲ್ಲ ಅಲ್ವಾ? ಯಾರ ಹಣೆಯಲ್ಲೂ ಕೂಡ ನಿನ್ಗೆ ಅಂಗಿ ಇಲ್ದೇನೆ, ಚಡ್ಡಿ ಇಲ್ದೇನೆ, ಕೆಲಸ ಇಲ್ದೇನೆ ಇರುವಂತ, ಮನೆ ಇಲ್ದೇನೆ ಇರುವಂತ ಬರೆಯೋದಿಲ್ಲ. ಯಾವ ದೇವರು ಕೂಡ ಬರೀಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ದೇವರು ಬರೆಯಕ್ ಸಾಧ್ಯನಾ ಹಂಗೆ? ಹಣೆಯಲ್ಲಿ ಹಣೆ ಮೇಲೆ ನೀನು ನೋಡಪ್ಪ, ನಿಂಗೆ ವಿದ್ಯೆ ಇರಬಾರ್ದು, ನಿನಗೆ ಬಡತನ ಇರ್ಬೇಕು, ನಿನಗೆ ಆ ಗುಡಿಸಲಲ್ಲಿ ಇರ್ಬೇಕು ಅಂತ ಬರೀತಾನ? ನನಗ್ ಮಾತ್ರ ಬರೆದು ಬಿಟ್ನ ದೇವ್ರು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಲಿ ಅಂತ?
ಸಿ, ಒಂದು ನಾವು ಪ್ರಜಾಪ್ರಭುತ್ವದಲ್ಲಿ ಇರ್ತಕ್ಕಂಥವ್ರು, ಪ್ರಜೆಗಳೇ ಪ್ರಭುಗಳು ಅಂತ ಹೇಳ್ತೀವಿ. ನಾವು ಪ್ರಜೆಗಳನ್ನ ಸಮಾನವಾಗಿ ಬರ್ ಸಮ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಲ್ಲ.